ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಇಂದು mahabharata ಎಂಬತ್ತೈದನೆಯ ಎಪಿಸೋಡ್. ದ್ರೌಪದಿಯ ವಸ್ತ್ರಾಪಹರಣದ ನಂತರ ಕೌರವ ರಾಜಭವನದಲ್ಲಿ ತೀವ್ರ ಒತ್ತಡದ ವಾತಾವರಣವಿತ್ತು. ಈ ಘಟನೆಯ ಪರಿಣಾಮ ಕೌರವ ವಂಶವನ್ನು ತೀವ್ರವಾಗಿಯೇ ಪರಿಣಾಮಿತಗೊಳಿಸಿತು. ಅದರಲ್ಲೂ ದುರ್ಯೋಧನನ ಹೆಂಡತಿಯಾದ ಭಾನುಮತಿಯು ಈ ಪ್ರಕರಣವನ್ನು ಕುರಿತು ಗಂಭೀರವಾಗಿ ಯೋಚಿಸತೊಡಗಿದಳು ಮತ್ತು ತನ್ನ ಪತಿಯನ್ನು ಪ್ರಶ್ನಿಸಲು ಮುಂದಾದಳು. ಒಂದು ರಾತ್ರಿ ಭಾನುಮತಿಯು ದುರ್ಯೋಧನನ ಜೊತೆ ಮಾತನಾಡಲು ಅವನ ಬಳಿಗೆ ಹೋಗುತ್ತಾಳೆ. ತೀವ್ರತೆಯಿಂದ ಅವಳು ದುರ್ಯೋಧನನನ್ನು ಕೇಳುತ್ತಾಳೆ, ಪ್ರಭು, ರಾಜನಾಗಿ ನೀನು ನೀತಿಯನ್ನು ಪಾಲಿಸಬೇಕು. ಆದರೆ ನಿನ್ನ ನಡೆ ಮಾತುಗಳಿಂದ ಕೌರವ ವಂಶದ ಮಾನ ಕಳೆದುಕೊಂಡಿದೆ. ನಾನು ನಿನ್ನ ಪತ್ನಿಯಾಗಿ ಇದ್ದರೂ ನಿನ್ನ ಈ ಕ್ರೂರತೆಯನ್ನು ಸಹಿಸಲು ಸಾಧ್ಯವಾಗುತ್ತಿಲ್ಲ ಎಂದಳು. ಈ ಪ್ರಶ್ನೆ ಕೇಳಿದ ದುರ್ಯೋಧನನು ಕೋಪದಿಂದ, ನಿನಗೆ ನನ್ನ ನಡೆ ನಡವಳಿಕೆಯನ್ನು ಪ್ರಶ್ನಿಸುವ ಹಕ್ಕಿಲ್ಲ. ನಾನು ರಾಜನು. ನನ್ನ ತೀರ್ಮಾನಗಳು ನಮ್ಮ ಗಟ್ಟಿತನ ಮತ್ತು ಅಧಿಕಾರವನ್ನು ಪ್ರದರ್ಶಿಸುತ್ತವೆ ಎಂದು ಉತ್ತರ ನೀಡಿದನು. ಅದಕ್ಕೆ ಭಾನುಮತಿಯು ಪ್ರತಿಕ್ರಿಯಿಸುತ್ತಾ, ರಾಜನಾದವರು ಕೇವಲ ಅಧಿಕಾರವಲ್ಲದೆ ನಂಬಿಕೆ, ನ್ಯಾಯ ಹಾಗೂ ಪ್ರಜಾಪ್ರೀತಿಯನ್ನು ಹೊಂದಿರಬೇಕು. ದ್ರೌಪದಿಯಂತೆ ಒಬ್ಬ ಮಹಿಳೆಯನ್ನು ಅಪಮಾನಿಸಿದವನು ಯಾವ ದಿನವೂ ಶ್ರೇಷ್ಠ ರಾಜನಾಗಲು ಸಾಧ್ಯವಿಲ್ಲ ಎಂದು ಹೇಳುತ್ತಾಳೆ. ಆಗ ದುರ್ಯೋಧನನು ತನ್ನ ಅಹಂಕಾರದಿಂದ ಅವಳ ಮಾತನ್ನು ತಿರಸ್ಕರಿಸುತ್ತಾನೆ. ತನ್ನ ಹೆಂಡತಿ ಭಾನುಮತಿಯು ಹೊರಟು ಹೋದ ಮೇಲೆ ದುರ್ಯೋಧನನ ಹೃದಯದಲ್ಲಿ ಕೆಲವು ಪ್ರಶ್ನೆಗಳು ಹುಟ್ಟುತ್ತವೆ. ಒಬ್ಬನೇ ಕುಳಿತು ಯೋಚಿಸುತ್ತಾನೆ. ಭಾನುಮತಿಯು ನನ್ನನ್ನು ಪ್ರಶ್ನಿಸಿದಾಗ ನನ್ನ ಅಹಂಕಾರ ಅಲುಗಾಡಿತು. ನಾನು ರಾಜನು, ನನ್ನ ತೀರ್ಮಾನಗಳನ್ನು ಪ್ರಶ್ನಿಸಲು ಯಾರಿಗೂ ಹಕ್ಕಿಲ್ಲ ಎಂದೆ. ಆದರೆ ಅವಳ ಮಾತುಗಳು ನನ್ನ ಮನಸ್ಸಿನಲ್ಲಿ ಸಂದೇಹದ ಕಲ್ಲುಗಳನ್ನು ಎಸೆದಿವೆ. ನಾನು ಶಕ್ತಿಯ ಪ್ರತೀಕವಾಗಬೇಕೆಂದು ಹಠ ಹಿಡಿದಾಗ ಆ ಘಟನೆಯು ನನ್ನ ಹೆಸರಿನ ಕತ್ತಲೆಯ ಛಾಯೆಯಾಗಲು ಕಾರಣವಾಯಿತು. ಈಗ ಭಾನುಮತಿಯು ನನ್ನ ಮೇಲೆ ನಂಬಿಕೆ ಕಳೆದುಕೊಂಡಿದ್ದಾಳೆ. ಆದರೆ ನಾನು ಅವಳಿಗೆ ಅವಮಾನವನ್ನು ತರುವಂಥದ್ದೇನಾದರೂ ಮಾಡಿದ್ದೇನೋ? ಅವಳು ಹೋದ ನಂತರ ನನ್ನ ಮನಸ್ಸು ನನ್ನನ್ನು ಬಿಡುತ್ತಿಲ್ಲ. ಆದರೆ ನನ್ನ ಹೆಜ್ಜೆ ಹಿಂದಕ್ಕೆ ಬಿಡಲು ನಾನು ಸಿದ್ಧನಾಗಿಲ್ಲ ಎಂದುಕೊಳ್ಳುತ್ತಾನೆ.
Duryodhana ತನ್ನ ಅಹಂಕಾರ ಮತ್ತು ಆಂತರಿಕ ಸಂಕಟದ ಮಧ್ಯೆ ಸಿಕ್ಕಿಬಿದ್ದಿದ್ದ. ಅವನಿಗೆ ತನ್ನ ತಪ್ಪುಗಳನ್ನು ಒಪ್ಪಿಕೊಳ್ಳಲು ಸಾಧ್ಯವಾಗದಿದ್ದರೂ ಭಾನುಮತಿಯ ಮಾತುಗಳು ಅವನ ಮನಸ್ಸಿನ ಶಾಂತಿಯನ್ನು ಕಸಿದುಕೊಂಡವು. ವೀಕ್ಷಕರೇ, ದ್ರೌಪದಿಯ ವಸ್ತ್ರಾಪಹರಣದ ಬಳಿಕ duryodhana ಮತ್ತು ಭಾನುಮತಿಯ ನಡುವೆ ನಡೆದ ಈ ಘಟನೆಯು ಧರ್ಮ ಮತ್ತು ಅಹಂಕಾರದ ನಡುವೆ ನಡೆದ ಸಮರದ ಸಂಕೇತವಾಗಿದೆ. ಆಘಾತಕರ ಘಟನೆಗಳ ಮೇಲೆ ಮಹಿಳೆಯ ಧೈರ್ಯವು ಏನೆಲ್ಲ ಪರಿಣಾಮ ಬೀರುತ್ತದೆ ಎಂಬುದಕ್ಕೆ ಇದು ಮಾದರಿಯಾಗಿದೆ. ಅಹಂಕಾರವು ಯಾವಾಗಲೂ ವಿನಾಶದ ಮಾರ್ಗವನ್ನು ತರುತ್ತದೆ ಎಂಬುದನ್ನು ಇತಿಹಾಸವು ಮತ್ತೆ ಮತ್ತೆ ನಮಗೆ ತಿಳಿಸಿಕೊಡುತ್ತದೆ. ಅಹಂಕಾರವಿಲ್ಲದ ಧರ್ಮದ ಹಾದಿ ಜೀವನದ ನಿಜವಾದ ಶ್ರೇಷ್ಠತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕಿಂದ ಈ ವಿಡಿಯೋ ತುಂಬ ಜನಕ್ಕೆ ರೀಚ್ ಆಗುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.